ಪ್ರೀತಿಯ ಕೇಳುಗರೆ ನಮಸ್ಕಾರ. ಕೇಳುಗರೆ ಮತ್ತು ವೀಕ್ಷಕರೇ ನಮಸ್ಕಾರ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇರೆಯವರಿಗೂ ಹಂಚಿಕೊಳ್ಳಿ. ಸೆಪ್ಟೆಂಬರ್ 7 ಖಗ್ರಾಸ ಚಂದ್ರಗ್ರಹಣ ಆಗುವಂಥ ದಿನ. ಸೆಪ್ಟೆಂಬರ್ 7, 2025 ಖಗ್ರಾಸ ಚಂದ್ರಗ್ರಹಣ. ಇದು ಕುಂಭರಾಶಿಯಲ್ಲಿ ಆಗುವಂಥ ಒಂದು ರಾಹುಗ್ರಸ್ತ ಪೂರ್ಣ ಖಗ್ರಾಸ ಚಂದ್ರಗ್ರಹಣ ಆಗಿರುತ್ತೆ. ಇದು ಸ್ಪರ್ಶಕಾಲ 9 ಗಂಟೆ 56 ನಿಮಿಷ, ಸಮ್ಮಿಲನ 11 ಗಂಟೆ 2 ನಿಮಿಷ, ಮಧ್ಯಕಾಲ 11 ಗಂಟೆ 42 ನಿಮಿಷ, ಉನ್ಮಿಲನ 12 ಗಂಟೆ 34 ನಿಮಿಷ, ಮೋಕ್ಷಕಾಲ 1 ಗಂಟೆ 26 ನಿಮಿಷ. ಇನ್ನು ಗ್ರಹಣ ಬಿಡುವಂಥ ಸಮಯ ಅಂದರೆ ಪೂರ್ವ ಪುಣ್ಯಕಾಲ, ಪೂರ್ಣ ಪುಣ್ಯಕಾಲ ಅಂತ ಹೇಳಿದರೆ 3 ಗಂಟೆ 30 ನಿಮಿಷಕ್ಕೆ ಸಂಪೂರ್ಣ ಚಂದ್ರಗ್ರಹಣ ಆಗಿರುತ್ತೆ. ಈ ಸರ್ತಿಯ ಚಂದ್ರಗ್ರಹಣ ರಾಹು ಕೇತು ಚಂದ್ರಗ್ರಹಣ ಅಂತಲೂ ಕರೀತಾರೆ. ಇದು ರಾಹುಗ್ರಸ್ತ ಚಂದ್ರಗ್ರಹಣ, ಅದು ರಾಹು ಕೇತು ಚಂದ್ರಗ್ರಹಣ ಅಂತಲೂ ಕರೀತಾರೆ. ಆದ್ದರಿಂದ ರಾಹು ಜಪ, ಕೇತು ಜಪವನ್ನು ಈ ಗ್ರಹಣದ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು. ಇದನ್ನು ಫುಲ್ ಬ್ಲಡ್ ಎಂಥದ್ದು ಬ್ಲಡ್ ಮೂನ್ ಅಂತಲೂ ಕರೀತಾರೆ, ಬ್ಲಡ್ ಮೂನ್ ಅಂತ ಕರೀತಾರೆ. ಆನಂತರ ಏನು ರಕ್ತಚಂದ್ರ ಅಂತಲೂ ಕರೀತಾರೆ. ಒಂಥರ ನೀವು ಮಾಧ್ಯಮಗಳಲ್ಲಿ ಕೇಳ್ಬೋದು, ರಕ್ತಚಂದ್ರ ಏನಾಗ್ತದೋ ಏನೋ ಅಂತ ಹೇಳ್ಬಿಟ್ಟು. ಆ ಥರದ್ದು ಏನು ನೀವು ಹೆದರ್ಕೊಳ್ಳೋದು ಬೇಡ. ಪ್ರಕೃತಿಯಲ್ಲಿ ಏನಾಗಬೇಕೋ ಅದು ಆಗ್ತಾ ಇರುತ್ತೆ. ಅದಕ್ಕೆ ಜಾಸ್ತಿ ನಾವು ಹೆದರೋದು, ಭಯಪಡುವಂಥ ಏನೂ ಇಲ್ಲ. ಈ ರಕ್ತಚಂದ್ರ, ಬ್ಲಡ್ ಮೂನ್ ಅಂತ ಹೇಳೋದನ್ನು ಅವರು ಹಾಗೆ ಕರೀಲಿ, ನಾವು ಇದನ್ನು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಒಂದು ಸಿಂಧೂರ ಚಂದ್ರ ಅಂತ ಹೇಳುವಂಥ ಹೆಸರೊಂದಿಗೆ ಕರೆಯೋಣ. ಸಿಂಧೂರ, ಸಿಂಧೂರ ಅಂತ ಹೇಳಿದರೆ ಕೆಂಪು ಬಣ್ಣದ್ದು, ರಕ್ತ ಅಂತ ಹೇಳೋದಕ್ಕಿಂತ ಸಿಂಧೂರ ಚಂದ್ರ ಅಂತ ಕರೆದು ನಾವು ಇದನ್ನು ಆಚರಿಸೋಣ ಅಂತ ನಾನು ಹೇಳ್ತೀನಿ. ಈ ಚಂದ್ರಗ್ರಹಣದ ಸಮಯದಲ್ಲಿ ನಾವು ಮಾಡಬೇಕಾದ ಕೆಲಸ ಏನು ಅಂತ ಹೇಳಿದರೆ, ಯಾವ ದೇವರನ್ನು ನಾವು ಧ್ಯಾನಿಸಬೇಕು ಅಂತ ಹೇಳಿದರೆ ಎಲ್ಲ ದೇವರನ್ನು ಧ್ಯಾನಿಸ್ಬೋದು. ಅದಕ್ಕೆ ಏನು ಅದಕ್ಕೇನು ರಿಸ್ಟ್ರಿಕ್ಷನ್ ಇಲ್ಲ. ಆದರೆ ಶಿವನ ಧ್ಯಾನ ಮಾಡುವುದು ಸ್ವಲ್ಪ ಹೆಚ್ಚು ಸೂಕ್ತ ಅಂತ ಹೇಳ್ಬಿಟ್ಟು ಬಲ್ಲವರು ಹೇಳ್ತಾರೆ. ಆದ್ದರಿಂದ ಶಿವನ ಜಪ ಮಾಡೋದು, ಶಿವನ ಭಜನೆ ಮಾಡೋದು, ಇದು ಮಾಡ್ಬೋದು. ಓಂ ನಮಃ ಶಿವಾಯ ಅಂತ ಹೇಳ್ಬೋದು. ಇಲ್ಲಾಂದರೆ ತ್ರಿಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಅಂತ ಹೇಳ್ಬೋದು. ಇಲ್ಲ ಅಂತಾದರೆ ದೇವಿ ಜಪ, ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೀಗೆ ನಾವು ಶಿವನನ್ನು ಧ್ಯಾನಿಸ್ಬೋದು, ದೇವಿಯನ್ನು ಧ್ಯಾನಿಸ್ಬೋದು, ಅಥವಾ ಓಂ ನಾರಾಯಣಾಯ ನಮಃ ಅಂತ ಹೇಳ್ಬೋದು. ಅದರಿಂದ ಈ ಸಮಯದಲ್ಲಿ ದೇವರ ಧ್ಯಾನವನ್ನು ಮಾಡೋದು ತುಂಬ ಸೂಕ್ತ. ಇನ್ನು ಯಾವ ರಾಶಿಯವರಿಗೆ ಈ ಗ್ರಹಣ ಒಳ್ಳೆಯದು ಅಂತ ಹೇಳಿದರೆ, ಅಂದರೆ ಇಲ್ಲಿ ಎಲ್ಲ ರಾಶಿಯವರಿಗೂ ಒಳ್ಳೆಯದೇ, ಕೆಟ್ಟದ್ದು ಯಾವುದೂ ಇಲ್ಲ. ನಮ್ಮ ಸನಾತನ ಧರ್ಮದಲ್ಲಿ ಕೆಟ್ಟದ್ದು ಯಾವುದೂ ಇಲ್ಲ. ಕೆಲವರಿಗೆ ಸ್ವಲ್ಪ ಏನು ಯಶಸ್ಸು ಆಗಲಿಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಕೆಲವರಿಗೆ ಬೇಗ ಬರುತ್ತೆ ಅಂತ. ಈ ಸರ್ತಿ ಗ್ರಹಣದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, 6 ರಾಶಿಗಳು ಅಂದರೆ 12 ರಾಶಿಗಳಲ್ಲಿ 6 ರಾಶಿಗಳು, ಅದರಲ್ಲಿ ಮೇಷ, ಮಿಥುನ, ಕರ್ಕಾಟಕ, ಕನ್ಯಾ, ವೃಶ್ಚಿಕ ಮತ್ತು ಧನು ಈ ರಾಶಿಯವರಿಗೆ ಅತ್ಯುತ್ತಮ. ಮತ್ತು ವೃಷಭ, ಸಿಂಹ, ತುಲಾ, ಮಕರ, ಕುಂಭ ಮತ್ತು ಮೀನ ಈ ರಾಶಿಯವರಿಗೆ ಸಾಧಾರಣ ಫಲ ಈ ಒಂದು ಗ್ರಹಣ ಆದ ಮೇಲೆ ಲಭಿಸುತ್ತೆ. ಹಾಗಂತ ಹೇಳಿಬಿಟ್ಟು ಯಾವ ರಾಶಿಗೂ ಕೆಟ್ಟದ್ದಿಲ್ಲ, ಎಲ್ಲ ರಾಶಿಯವರಿಗೆ ಒಳ್ಳೆಯದಾಗೋದು. ಈ ಗ್ರಹಣ ಸನಾತನಿಗಳಿಗೆ, ಅಂದರೆ ಹಿಂದೂ ಧರ್ಮವನ್ನು ನಂಬುವಂಥ ಹಿಂದೂಗಳಿಗೆ, ಸನಾತನಿಗಳಿಗೆ ಇದೊಂದು ಭಕ್ತಿ, ನಂಬಿಕೆ ಈ ಗ್ರಹಣ. ಆದರೆ ವಿಜ್ಞಾನಿಗಳಿಗೆ ಅಧ್ಯಯನ ಮಾಡಲಿಕ್ಕೆ ತುಂಬ ಒಂದು ಒಳ್ಳೆಯ ಅವಕಾಶ. ವಿಜ್ಞಾನಿಗಳು ಅಧ್ಯಯನ ಮಾಡ್ತಾ ಇರ್ತಾರೆ, ಅವರಿಗೆ ಇಂತಹ ಗ್ರಹಣಗಳು ಬರೋದು ಅವರಿಗೆ ಒಂದು ಅಧ್ಯಯನ ಮಾಡಲಿಕ್ಕೆ ಒಳ್ಳೆಯ ಅವಕಾಶ ಆಗುತ್ತೆ. ಅದೇ ಥರ ಈ ನಾಸ್ತಿಕರು ಅಂತ ಹೇಳ್ತಾರೆ ನೋಡಿ, ಅವರಿಗೆ ಈ ಸ್ಮಶಾನದಲ್ಲಿ ಊಟ ಮಾಡೋದಕ್ಕೆ ಅವರಿಗೊಂದು ಒಳ್ಳೆಯ ಅವಕಾಶನೇ. ನೋಡಿ, ಒಬ್ಬೊಬ್ಬರಿಗೆ ಒಂದೊಂದು ಅವಕಾಶ ಇರುತ್ತೆ. ನಾಸ್ತಿಕರಿಗೆ ನಾನು ಸ್ಮಶಾನದಲ್ಲಿ ಹೋಗ್ಬಿಟ್ಟು ಬಾಡ್ಊಟ ಮಾಡ್ತೀನಿ, ಏನಾಗುತ್ತೆ ನೋಡೇ ಬಿಡ್ತೀನಿ ಅಂತ ಹೇಳೋರಿಗೆ ಅವರಿಗೂ ಒಂದು ಒಳ್ಳೆಯ ಅವಕಾಶ ಇದೆ. ಅನಂತರ ಮಾಧ್ಯಮದಲ್ಲಿ ಕೊಟ್ಟೋದು ಹಂಗಲ್ಲ ಅದು ಹೀಗೆ ಅಂತ ಕೇಳೋರಿಗೆ, ದೇವರಿದಾರ ತೋರಿಸಿ ಅಂತ ಕೇಳೋರಿಗೂ ಈ ಒಂದು ಗ್ರಹಣ ಒಳ್ಳೆಯ ಅವಕಾಶ. ಅಂದರೆ ಮೂರು ಎಲ್ರಿಗೂ ಒಳ್ಳೆಯ ಅವಕಾಶ ಕೊಡ್ತಾ ಇದೆ. ವಿಜ್ಞಾನಿಗಳಿಗೆ ಸಂಶೋಧನೆಗಾದರೆ, ನಂಬುವಂಥ ಸನಾತನಿಗಳಿಗೆ, ನಂಬಿಕೆ ಇರುವಂಥ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇರುವಂಥ ಈ ಸನಾತನಿಗಳಿಗೆ ಅದು ಒಂದು ಒಳ್ಳೆಯ ಅವಕಾಶ ಇದೆ ಅವರಿಗೆ. ಅದೇ ಥರ ನಾಸ್ತಿಕರಿಗಷ್ಟೇ, ಸ್ಮಶಾನದಲ್ಲಿ ಊಟ ಮಾಡ್ಬೋದು, ಬಾಡೂಟ ಮಾಡಬಹುದು, ನಾನು ಹೊರಗಡೆ ತಿರುಗುತ್ತೀನಿ ಅಂತ ಹೇಳ್ಬೋದು, ನಾನು ಈ ಸಮಯದಲ್ಲಿ ಮದ್ಯಪಾನ ಧೂಮಪಾನ ಮಾಡ್ತೀನಿ ಅಂತ ಹೇಳ್ಬೋದು. ಅವರಿಗೊಂದು ಒಳ್ಳೆಯ ಆಪರ್ಚುನಿಟಿ ಇದು, ಏನಾಗುತ್ತೆ ನೋಡ್ತೀನಿ ಅಂತ ಹೇಳೋದಕ್ಕೆ ಅವರಿಗೊಂದು ಒಳ್ಳೆಯ ಆಪರ್ಚುನಿಟಿ. ಆದ್ದರಿಂದ ಈ ಗ್ರಹಣ ಕಾಲದಲ್ಲಿ ನಾವೆಲ್ಲ ರಕ್ತ ಚಂದ್ರ, ಬ್ಲಡ್ ಮೂನ್, ಬ್ಲಡ್ ಮೂನ್, ರಕ್ತಚಂದ್ರ ಅಂತ ಕರೆಯೋದಕ್ಕಿಂತ ನಾವೆಲ್ಲರೂ ಸಿಂಧೂರ ಚಂದ್ರ ಅಂತ ಕರೆಯೋಣ. ಚಂದ್ರನನ್ನು ಒಳ್ಳೆ ರೀತಿಯಲ್ಲಿ ಕರೆಯೋಣ. ಸಿಂಧೂರ, ಸಿಂಧೂರ ಅಂದರೆ ನಮ್ಮದಲ್ಲಿ ಸನಾತನ ಧರ್ಮದಲ್ಲಿ ಸಿಂಧೂರಕ್ಕೆ ತುಂಬ ಪ್ರಾಮುಖ್ಯತೆ ಇದೆ ಅಲ್ವಾ? ಆದ್ದರಿಂದ ನಾವಿದನ್ನು ಸಿಂಧೂರ ಚಂದ್ರ ಅಂತ ಕರೆಯೋಣ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಮನೆಯಾದ ಕಿಶೋರ್ ಪಟ್ವರ್ಧನ್. ನಮಸ್ಕಾರ.